haliyal ದಲ್ಲಿ ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದ ಆರೋಪಿಗಳು, ಆರೋಪಿಗಳ ಕಾಲಿಗೆ ಗುಂಡೇಟು, ಮೂವರು ಪೊಲೀಸರಿಗೆ ಗಾಯ. ankola ತಾಲೂಕಿನ ರಾಮನಗುಳಿ ಬಳಿಯ ರಾಷ್ಟ್ರೀಯ ಹೆದ್ದಾರಿ ಹತ್ತಿರ ಜನನಿಬಿಡ ಪ್ರದೇಶದಲ್ಲಿ ಕಳೆದ ಒಂದು ತಿಂಗಳ ಹಿಂದೆ ಕಾರಿನಲ್ಲಿ ಒಂದು ಕೋಟಿ ರೂಪಾಯಿ ಹಣ ಸಿಕ್ಕ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನು ಮುಂಬೈಯಿಂದ ankola ಕ್ಕೆ ಕರೆದೊಯ್ಯುತ್ತಿರುವಾಗ haliyal ದಲ್ಲಿ ಆರೋಪಿಗಳಿಬ್ಬರು ಪೊಲೀಸರ ಮೇಲೆ ಹಲ್ಲೆ ನಡೆಸಿದ್ದು, ಹಲ್ಲೆಯಿಂದ ಮೂವರು ಪೊಲೀಸರಿಗೆ ಕಾಲಿಗೆ ಮತ್ತು ತಲೆಗೆ ಗಾಯವಾಗಿದೆ. ಈ ಸಂದರ್ಭದಲ್ಲಿ ಆತ್ಮರಕ್ಷಣೆಗಾಗಿ ಆರೋಪಿಗಳ ಕಾಲಿಗೆ ಪೊಲೀಸರು ಗುಂಡು ಹಾರಿಸಿದ್ದಾರೆ. ಈ ಬಗ್ಗೆ ಇಂದು ಗುರುವಾರ ಸಂಜೆ ಆರು ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಆರೋಪಿಗಳು ಮಂಗಳೂರು ಮೂಲದ ತಲ್ಲತ್ ಮತ್ತು ನವಫಾಲ್ ಎಂಬವರಾಗಿದ್ದು, ಸದ್ಯ ಗಾಯಗೊಂಡ ಮೂವರು ಪೊಲೀಸರು ಮತ್ತು ಇಬ್ಬರು ಆರೋಪಿಗಳು haliyal ಪಟ್ಟಣದಲ್ಲಿರುವ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ಈ ಪ್ರಕರಣ ನಡೆದು ತಿಂಗಳ ಬಳಿಕ ಆರೋಪಿಗಳು ಮುಂಬೈಯಲ್ಲಿ ಪೊಲೀಸರ ಬಂಧನಕ್ಕೆ ಒಳಗಾಗಿದ್ದಾರೆ. haliyal ತಾಲೂಕು ಆಸ್ಪತ್ರೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ ಅವರು ಭೇಟಿ ನೀಡಿ ಪೊಲೀಸರ ಆರೋಗ್ಯವನ್ನು ವಿಚಾರಿಸಿ ಧೈರ್ಯವನ್ನು ತುಂಬಿದ್ದಾರೆ.
ಮಾಡ್ಬೇಕು ಸರ್. ಯೂರಿನ್ ಪಾಸ್ ಮಾಡಬೇಕಾದ್ರೆ ಅವರು ಸಡನ್ನಾಗಿ ಮಾಡಕ್ಕೆ ಹೆಲ್ಪ್ ಆಗುತ್ತೆ ಸರ್. ಆಮೇಲೆ ಸಾಹೇಬರು ವಾಕ್ ಮಾಡೋದು ಸಹಿತ ಅವ್ರು ಇಲ್ಲ ಸರ್. ಫಸ್ಟ್ ಕೈ ಇದು ಮಾಡಬೇಕು, ಸೆಲ್ಫ್ ಪ್ರೊಟೆಕ್ಷನ್ಗೋಸ್ಕರ ಕಾಲಿಗೆ ನಮ್ಮ ಪಾಸ್ ಮಾಡ್ಬೇಕು ಸರ್. ಗ್ಲಾಸಲ್ಲೆಲ್ಲ ಕೈ ಮತ್ತು ಗ್ಲಾಸ್ ಈ ಗ್ಲಾಸ್ ಗ್ಲಾಸ್ ಬಾಟಲ್ ಗ್ಲಾಸ್
ಯೂಸ್ ಮಾಡಿದ್ದು ಏನು ಪ್ರಾಬ್ಲಮ್ ಎಲ್ಲ
ಅಲ್ಲಿ ಇದೆ ಸರ್.
ಗಣೇಶ್.
ಹ್ಞೂ.
ಇದು ಬಾಂಬೆ ಹೋಗಿದ್ದೆ.
ಆಮೇಲಿಂದ ಅಲ್ಲಿ ತರ್ಸ್ಕೊಂಡು ಬಂದೆ. ತರ್ಸ್ಕೊಂಡು ಬೆಳಗ್ಗೆ ಬಂದ ತಕ್ಷಣ ಬೆಳಗ್ಗೆ ಬಂದ ತಕ್ಷಣ ಬೆಳಗಾವಿ ಅಂತ ಬಂದೆ. ಬೆಳಗಾವಿಯಿಂದ ಇಲ್ಲಿ haliyal
ತಲೆಗೆಲ್ಲ ಯಾಕೆ?
ಇಲ್ಲಿ ಕಟ್ಟಾಯ್ತು. ಇಲ್ಲಿ.
ಗಣೇಶ್.
ಶಾಹಿ ತಲತ್ ಸರ್. ತಲತ್
ಸರ್, ಸ್ವಲ್ಪ ಮೇಲೆ ಸರ್, ಮೇಲೆ.
ಬಸವರಾಜ್ ಕೋಟೇಶ ಆಮೇಲೆ ಬಸವರಾಜ್ ಸರ್. ಪ್ರಾಣ ಸರ್. ನೌಪಾಲ್ ತಲತ್ ಸರ್. ಇನ್ನೊಬ್ಬ ಬೀರ್ಲಾಲ್ ಶಾಹಿ.